ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ ಐದು.
ಎಲ್ಲರಿಗೂ ನಮಸ್ಕಾರ.
ಇವತ್ತು ಯಾವ್ಯಾವ ಟೆಂಡರ್ಗಳಲ್ಲಿ ಟೆಂಡರ್ಗಳ ಬೆಲೆ ಏನಾಗಿದೆ ಅಂತ ಹೇಳಿ ನೋಡೋಣ. ಯೂಟ್ಯೂಬಲ್ಲಿ ಏನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರತಿದಿನದ ಅಡಿಕೆ ಬೆಲೆ ತಿಳಿಯಲು. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪೇಜ್ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ತಪ್ಪದೆಲ್ಲರೂ ಲೈಕ್ ಮಾಡಿ.
ಇವತ್ತು ಯಾವ್ಯಾವ ಮಾರುಕಟ್ಟೆಯಲ್ಲಿ ಟೆಂಡರ್ಗಳ ಅಪ್ಡೇಟ್ ಏನಾಗಿದೆ ಅಂತ ಹೇಳಿ ನೋಡೋಣ. ಈ ವಿಡಿಯೋಗೆ ತಪ್ಪದೆಲ್ಲರೂ ಲೈಕ್ ಮಾಡಿ. ಸಿದ್ದಾಪುರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಐನೂರ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ಆಗಿರ್ತದೆ. ತಟ್ಟೆಬೆಟ್ಟೆ ಮೂವತ್ತೇಳು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಇನ್ನು ಚಾಲಿ ಅಡಿಕೆ ಬೆಲೆ ನಲವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸಾಗರ ಮ್ಯಾಮ್ಕೋಸ್ನಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸಿಪ್ಪೆಗೋಟು ಹತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತ ಒಂಬತ್ತು ರೂಪಾಯಿ ಆಗಿರ್ತದೆ. ಇನ್ನು ಸಾಗರದಲ್ಲಿ ಚಾಲಿ ಅಡಿಕೆ ಬೆಲೆ ಮೂವತ್ತೆಂಟು ಸಾವಿರದ ಎಂಟುನೂರ ಹತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿರ್ಸಿಯಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತು ಸಾವಿರದ ಒಂದು ರೂಪಾಯಿ ಆಗಿರ್ತದೆ. ಇನ್ನು ಬೆಟ್ಟೆ ಅಡಿಕೆ ಬೆಲೆ ನಲವತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶಿರ್ಸಿಯಲ್ಲಿ ಚಾಲಿ ಅಡಿಕೆ ಬೆಲೆ ನಲವತ್ತ್ಮೂರು ಸಾವಿರದ ನಾನ್ನೂರ ಹದಿಮೂರು ರೂಪಾಯಿ ಆಗಿರ್ತದೆ. ಇನ್ನು ಯಲ್ಲಾಪುರದಲ್ಲಿ ರಾಶಿ ಅಡಿಕೆ ಬೆಲೆ ನಲವತ್ತ ಐವತ್ತೊಂಬತ್ತು ಸಾವಿರದ ನೂರ ಹದಿನೈದು ರೂಪಾಯಿ ಆಗಿರ್ತದೆ. ತಟ್ಟೆಬೆಟ್ಟೆ ಮೂವತ್ತಾರು ಸಾವಿರದ ಆರುನೂರ ಒಂದು ರೂಪಾಯಿ ಆಗಿರ್ತದೆ. ಇನ್ನು ಚಾಲಿ ನಲವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಜಾಹೀರಾತು.
ಬಂಧುಗಳೇ ಎಲ್ಲರಿಗೂ ನಮಸ್ಕಾರ. ಎಂ ಟೆಕ್ ಕಾರ್ಬನ್ ಫೈಬರ್ ದೋಟಿ ಇವರ ವತಿಯಿಂದ ಅಡಿಕೆ ಮತ್ತು ತೆಂಗು ಕೊಯ್ಯುವ ವಿನೂತನ ಮಾದರಿಯ ಕಾರ್ಬನ್ ಫೈಬರ್ ದೋಟಿ ಸಬ್ಸಿಡಿ ಲಭ್ಯವಿರುತ್ತದೆ. ಇಂಟರ್ಲಾಕ್ ಹಾಗೂ ಡಬಲ್ ಲಾಕ್ ಶಾಕಿಂಗ್ ಪ್ರೂಫ್ ಹಾಗೆ ಗ್ರಿಪ್ಪಿಂಗ್ ಸಿಸ್ಟಮ್ನ ಹೊಂದಿರುತ್ತದೆ. ಬಂಧುಗಳೇ, ಇಲ್ಲಿ ಅರವತ್ತರಿಂದ ಎಂಬತ್ತು ಅಡಿಯವರೆಗೂ ದೋಟಿಗಳು ಲಭ್ಯವಿರುತ್ತದೆ. ಬುಕ್ಕಿಂಗ್ ಆಗಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ.
ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಬಿಟ್ಟೆ ಅಡಿಕೆ ಬೆಲೆ ಅರವತ್ತ್ಮೂರು ಸಾವಿರದ ಐನೂರು ರೂಪಾಯಿ ಆಗಿರ್ತದೆ. ಇನ್ನು ಸರಕು ಎಂಬತ್ತ ಎಂಟು ಸಾವಿರದ ಇನ್ನೂರ ಹತ್ತು ರೂಪಾಯಿ ಆಗಿರ್ತದೆ. ಗುರುಬಲು ಮೂವತ್ತ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಹೊಳಲ್ಕೆರೆ. ಮುಂದಿನ ಮಾರುಕಟ್ಟೆ ತುಮಕೂರು. ತುಮಕೂರಲ್ಲಿ ರಾಶಿ ಅಡಿಕೆ ಬೆಲೆ ಐವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಇನ್ನು ಭೀಮ್ ಸಮುದ್ರದಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ ಐವತ್ತ ಒಂಬತ್ತು ಸಾವಿರದ. ನೀವು ಯಾವ ತಾಲೂಕಿಂದ ವಿಡಿಯೋ ನೋಡ್ತಾ ಇದ್ರ ಅಂತೇಳಿ ಕಮೆಂಟ್ ಮಾಡಿ. ಐವತ್ತೊಂಬತ್ತು ಸಾವಿರದ ಒಂಬತ್ತು ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ತರೀಕೆರೆ. ತರೀಕೆರೆಯಲ್ಲಿ ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ತರೀಕೆರೆ ಹೊಸ ರಾಶಿ ಅಡಿಕೆ ಬೆಲೆ ಐವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಸರಿ, ತರೀಕೆರೆಯಲ್ಲಿ ಸೆಕೆಂಡ್ ಬಟ್ಟೆ ಅಡಿಕೆ ಬೆಲೆ ಮೂವತ್ತೊಂದು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಬೀರೂರು ರಾಶಿ ಅಡಿಕೆ ಬೆಲೆ ಅರವತ್ತು ಸಾವಿರದ ಒಂದು ರೂಪಾಯಿ ಆಗಿರ್ತದೆ. ಇನ್ನು ಸೆಕೆಂಡ್ ಬಟ್ಟೆ ಅಡಿಕೆ ಬೆಲೆ ಬೀರೂರಲ್ಲಿ ಮೂವತ್ತ್ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ. ತಿಪಟೂರಿನಲ್ಲಿ ಕೊಬ್ಬರಿ ಬೆಲೆ ಇಪ್ಪತ್ತೈದು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಶ್ರೀರಾಮ್ಪುರದಲ್ಲಿ ಇಪ್ಪತ್ತೈದು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಕುಮಟಾದಲ್ಲಿ ಚಾಲಿ ಅಡಿಕೆ ಬೆಲೆ ನಲವತ್ತ್ಮೂರು ಸಾವಿರದ ಹತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಕುಮಟಾದಲ್ಲಿ ಹೊಸ ಚಾಲಿ ನಲವತ್ತ್ಮೂರು ಸಾವಿರದ ಹತ್ತೊಂಬತ್ತು ರೂಪಾಯಿ ಆಗಿರ್ತದೆ. ಈಗ ನ್ಯೂ ವೆರೈಟಿಯ ಬೆಲೆ ನೋಡೋಣ.
ನ್ಯೂ ವೆರೈಟಿ ಬೆಳ್ತಂಗಡಿಯಲ್ಲಿ ಇಂದು ಪ್ರತಿ ಕ್ವಿಂಟಲ್ಗೆ ನಲವತ್ತ ಎಂಟು ಸಾವಿರದ ಐನೂರು ರೂಪಾಯಿ ಆಗಿರುತ್ತದೆ. ಇನ್ನು ಇದೇ ಥರದ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.
ಲವ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒಂದು ಸಲ ಒತ್ತಾದ್ಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.